ಬನ್ನಿ ಪ್ರಿಯ ಕೇಳುಗರೆ, ಈಗ ಕೇಳಿ ಕಥೆ ಒಳ್ಳೆಯವರಿಗೆ ಕಷ್ಟಗಳು ಏಕೆ? ಒಳ್ಳೆಯವರಿಗೆ ಕಷ್ಟಗಳು ಹೆಚ್ಚು. ಪ್ರಾಮಾಣಿಕವಾಗಿ ಭಗವಂತನ ಧ್ಯಾನ ಮಾಡಿ ನಿಷ್ಠೆಯಿಂದ ಇರುವಂತರಿಗೆ ಮೇಲಿಂದ ಮೇಲೆ ಕಷ್ಟ, ಬಡತನ ಕಾಡುತ್ತದೆ. ದೇವರೇ ಯಾಕೆ ಕಣ್ಬಿಟ್ಟು ನೋಡುವುದಿಲ್ಲ? ಇಂತಹ ಪ್ರಶ್ನೆಗಳು, ಗೊಂದಲಗಳು ಕಷ್ಟಪಡುತ್ತಿದ್ದವರ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಬಂದೇ ಬರುವುದು ಸಹಜ. ಹಾಗಂತ ಬೇರೆಯವರನ್ನು ಮೆಚ್ಚಿಸಿ ಈ ಜಗತ್ತಿನಲ್ಲಿ ಬಾಳಲು ಸಾಧ್ಯವಿಲ್ಲ. ಶ್ರೀರಾಮನಂಥ ಮಹಾಪುರುಷನು ರಾವಣನಿಗೆ ಇಷ್ಟವಾಗಲಿಲ್ಲ. ಪರಮಾತ್ಮನಾದ ಶ್ರೀಕೃಷ್ಣ ಕಂಸನಿಗೆ ಶತ್ರುವಾದ. ಕೆಟ್ಟವರಿಗೆ ಎಲ್ಲ ತರಹದ ಅನುಕೂಲಗಳು, ಸುಖ ಸಂಪತ್ತು ಕೂಡಿ ಬರುತ್ತದೆ. ಕಷ್ಟಪಡುವವರಿಗೆ, ಪ್ರಾಮಾಣಿಕರಿಗೆ, ಬಡವರಿಗೆ ಸಂಕಷ್ಟಗಳ ಮೇಲಿಂದ ಮೇಲೆ ಬರುತ್ತಲೇ ಇರುತ್ತದೆ. ಯಾಕೆ? ಇದೇ ಪ್ರಶ್ನೆಯನ್ನು ಒಮ್ಮೆ ಅರ್ಜುನ ಕೃಷ್ಣನಿಗೆ ಕೇಳಿದಾಗ ಕೃಷ್ಣನು ನಗುತ್ತಲೇ ಹೇಳ್ತಾನೆ, ನನ್ನ ಜೊತೆ ಬಾ ಎಂದು ಒಂದು ಹಳ್ಳಿಗೆ ಕರೆದುಕೊಂಡು ಹೋದನು. ಮಧ್ಯಾಹ್ನವಾಗುತ್ತಿದ್ದಂತೆ ಹಸಿವೆ ಬಾಯಾರಿಕೆ ಆಯಿತು. ಮನೆ ಹುಡುಕುತ್ತಾ ಕೃಷ್ಣ ಅರ್ಜುನರು ಒಂದು ಗುಡಿಸಲು ಮನೆಗೆ ಅತಿಥಿಯಾಗಿ ಹೋದರು. ಆ ಮನೆಯ ಒಡತಿ ವಿಧವೆ ಹಾಗೂ ಒಬ್ಬಂಟಿ. ಅವಳ ಜೀವನಕ್ಕೆ ಆಧಾರವಾಗಿದ್ದು ಒಂದು ಹಸು. ಅದನ್ನೇ ಪಾಲನೆ ಪೋಷಣೆ ಮಾಡಿಕೊಂಡು ಅದು ಕೊಡುವ ಹಾಲಿನಿಂದ ಅವಳ ಜೀವನ ಸಾಗುತ್ತಿತ್ತು. ಶ್ರೀಕೃಷ್ಣನ ಭಕ್ತಳಾಗಿದ್ದಳು. ಸದಾಕಾಲ ಕೃಷ್ಣನ ಸ್ಮರಣೆ ಮಾಡುತ್ತಾ ಹಸುವನ್ನು ನೋಡಿಕೊಂಡು ಜೀವನ ನಡೆಸುತ್ತಿದ್ದಳು. ಕೃಷ್ಣಾರ್ಜುನರು ಮನೆಗೆ ಬಂದುದನ್ನು ಕಂಡ ಆಕೆ ಆತುರದಿಂದ ಅವರನ್ನು ಸ್ವಾಗತಿಸಿ ಕೂರಿಸಿ ಹಸು ಕೊಡುವ ಹಾಲನ್ನು ಕಾಯಿಸಿ ಬಿಸಿ ಮಾಡಿ ಪ್ರೀತಿಯಿಂದ ಕೊಟ್ಟು ಉಪಚಾರ ಮಾಡಿದಳು. ಸಂತೋಷದಿಂದ ಅವಳಿಂದ ಬೀಳ್ಕೊಂಡು ಕೃಷ್ಣ ಮತ್ತು ಅರ್ಜುನ ಇಬ್ಬರು ಹೊರಟು ನಿಂತರು. ಸ್ವಲ್ಪ ದೂರ ಹೋದ ಮೇಲೆ ಕೃಷ್ಣ, ನೀನು ಯಾರು ಯಾರಿಗೂ ವರವನ್ನು ಕರುಣಿಸುವೆ, ಆದರೆ ಪಾಪ ಆ ಬಡವಿ ನಮಗಾಗಿ ಪ್ರೀತಿಯಿಂದ ಹಾಲು ಕರೆದು ಕಾಯಿಸಿ ನಮಗೆ ಎಲ್ಲ ಹಾಲವನ್ನು ಕುಡಿಯಲು ಕೊಟ್ಟಳು. ನೀನೇಕೆ ಅವಳಿಗೆ ಒಂದು ವರವನ್ನು ಕರುಣಿಸಲಿಲ್ಲ ಎಂದು ಅರ್ಜುನ ಕೇಳಿದಾಗ, ಇರ್ಲಿ ಬಿಡು, ಒಳ್ಳೆಯದಾಗಲಿ ಎಂದು ಅನುಗ್ರಹಿಸಿದ್ದೇನೆ. ಇದಾದ ಮರುದಿನವೇ ಆ ಬಡವಳ ಮನೆಯಲ್ಲಿದ್ದ ಒಂದು ಹಸು ಅಸುನೀಗಿತ್ತು. ಈಗ ಕೃಷ್ಣನ ವಿಚಿತ್ರ ನಡತೆಯನ್ನು ಗಮನಿಸಿ, ಇದು ಏನು ಮಾಡುತ್ತಿರುವೆ? ಅವಳಿಗೆ ಆಧಾರವಾಗಿದ್ದ ಹಸು ತೀರಿಕೊಂಡಿದೆ, ಅವಳು ಇನ್ನೂ ಕಷ್ಟಪಡಬೇಕಾ ಅಂತ ಕೇಳಿದ. ಕಷ್ಟಪಟ್ಟು ಜೀವಿಸುತ್ತಿರುವ ಈ ಭಕ್ತರನ್ನು ರಕ್ಷಣೆ ಮಾಡುವೆನೆಂದು ಹೇಳುವೆಯಲ್ಲ, ಆದರೆ ರಕ್ಷಣೆ ಮಾಡಬೇಕಾದ ನೀನು ಅವಳ ಹಸುವನ್ನು ಸಾಯುವಂತೆ ಮಾಡಿದೆಯಲ್ಲ, ಇದು ಎಂಥವರ ಎಂದು ಕೇಳಿದ.
ಮಂದಸ್ಮಿತನಾದ ಕೃಷ್ಣ ಹೇಳಿದ, ಅರ್ಜುನ, ಇದನ್ನೇ ಹೇಳುವುದು ನಾನು ನಿನಗೆ ಅರ್ಥವಾಗುವುದಿಲ್ಲ, ಹೇಳುತ್ತೇನೆ ಕೇಳು. ಮಹಿಳೆ ತನ್ನ ದಿನದ ಹೆಚ್ಚು ಸಮಯವನ್ನು ಹಸುವಿನ ಆರೈಕೆ ಪೋಷಣೆಯಲ್ಲಿ ಕಳೆಯುತ್ತಾಳೆ. ಆದರೆ ಅವಳಿಗೆ ಅದೇ ಜೀವನಾಧಾರ. ಇದರಿಂದ ಅವಳು ನನ್ನನ್ನು ಕುರಿತು ಚಿಂತನೆ ಮಾಡಲು ಅವಳಿಗೆ ಸಮಯ ಸಾಕಾಗುವುದಿಲ್ಲ. ನಾನು ಅವಳ ಮೇಲೆ ಕೃಪೆ ತೋರಿದ ಕಾರಣ ಮುದಿ ಹಸುವಿಗೂ ಮುಕ್ತಿ ಕೊಟ್ಟೆ. ನನ್ನನ್ನೇ ನಂಬಿ ನನ್ನನ್ನೇ ಸ್ಮರಿಸುವ ಅವಳಿಗೆ ಸ್ಮರಣೆ ಮಾಡಲು ಹೆಚ್ಚು ಸಮಯ ಸಿಕ್ಕಂತಾಯಿತು. ನಾನು ಸ್ವಲ್ಪ ಕಾಲದಲ್ಲಿ ಆಕೆಗೆ ಈ ಭವಸಾಗರದಿಂದಲೇ ಬಿಡುಗಡೆ ಕೊಟ್ಟು ನನ್ನ ಸಾನ್ನಿಧ್ಯಕ್ಕೆ ಕರೆಸಿಕೊಳ್ಳುವೆ. ಇದು ನಾನು ನನ್ನನ್ನೇ ನಂಬಿದ ಭಕ್ತರಿಗೆ ಕರುಣಿಸುವ ಅನುಗ್ರಹ. ಮತ್ತೆ ಅರ್ಜುನನು, ಕೃಷ್ಣ, ಒಳ್ಳೆಯ ಜನರಿಗೆ ಏಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ ಎಂದು ಕೇಳಿದಾಗ, ನೋಡು, ಒಳ್ಳೆಯ ಕಾರ್ಯವನ್ನು ಯಾವ ವ್ಯಕ್ತಿ ಮಾಡುತ್ತಾನೋ ಆತನು ಭಗವಂತನಿಗೆ ಹತ್ತಿರವಾಗಿರುತ್ತಾನೆ. ಆ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಕರ್ಮವನ್ನು ಬೇಗನೆ ಮುಗಿಸಬೇಕು, ನಂತರ ಮೋಕ್ಷ ಪಡೆಯಬೇಕು ಎಂದು ಭಗವಂತನ ಇಚ್ಛೆಯಾಗಿರುತ್ತದೆ. ಅದಕ್ಕಾಗಿ ಅವರಿಗೆ ಮೇಲಿಂದ ಮೇಲೆ ಕಷ್ಟಗಳನ್ನು ಕೊಟ್ಟು ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನು ಕಳಿಸುವುದೇ ಅದರ ಉದ್ದೇಶವಾಗಿರುತ್ತದೆ. ಕೆಟ್ಟ ಕೆಲಸವನ್ನು ಮಾಡುವ ವ್ಯಕ್ತಿಗಳು ಭೂಮಿಯ ಮೇಲೆ ಇದ್ದು ಮತ್ತಷ್ಟು ಪಾಪದ ಕರ್ಮವನ್ನು ಮಾಡುತ್ತಾರೆ. ಆದರೆ ಈ ಜನ್ಮದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳನ್ನು ಸಹನೆಯಿಂದ ಎದುರಿಸಿದ ವ್ಯಕ್ತಿಗೆ ಮೋಕ್ಷ ದೊರೆಯುವುದು ಖಂಡಿತ. ಆದ ಕಾರಣ ಒಳ್ಳೆಯ ವ್ಯಕ್ತಿಗಳ ಕಷ್ಟಗಳೆಲ್ಲವೂ ಹಿಂದಿನ ಜನ್ಮದ ಕರ್ಮಗಳೇ ಆಗಿರುತ್ತವೆ. ಈ ಪ್ರಪಂಚದಲ್ಲಿ ಮೂರು ತರಹದ ವ್ಯಕ್ತಿಗಳು ನಮ್ಮ ಸುತ್ತಲೂ ಇರುತ್ತಾರೆ. ಅವರಲ್ಲಿ ಮೊದಲನೆಯವರು ಜೀವನದಲ್ಲಿ ಹೆಚ್ಚು ಕೊಡುವವರು ಆಗಿರುತ್ತಾರೆ. ಎರಡನೆಯವರು ಎಷ್ಟು ಪಡೆಯುತ್ತಾರೆ ಅಷ್ಟನ್ನೇ ಕೊಡುವರು. ಮೂರನೆಯ ವರ್ಗದವರು ಇವರು ಪಡೆಯುವುದು ಹೆಚ್ಚು, ಕೊಡುವುದು ಮಾತ್ರ ಸ್ವಲ್ಪ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಕೊಡುವುದು, ತೆಗೆದುಕೊಳ್ಳುವುದು ಅಂದರೆ ಮತ್ತೊಬ್ಬರಿಂದ ಸಹಾಯ ಪಡೆಯುವವರು. ಕಡೆಯವರು ತಾವು ಹೆಚ್ಚು ತೆಗೆದುಕೊಳ್ಳುತ್ತಾರೆ, ಆದರೆ ಕೊಡುವುದಾಗಲಿ ಶ್ರಮ ಹಾಕಿರುವುದಾಗಲಿ ಅವರು ಮಾಡಿರುವುದಿಲ್ಲ. ಇಂಥವರ ಜೀವನ ಬಹಳ ಹಿಂದೆ ಉಳಿದು ಬಿಡುತ್ತದೆ. ಅದಕ್ಕಾಗಿಯೇ ಶ್ರೀಕೃಷ್ಣ ಹೇಳುವುದನ್ನು ನಂಬುವುದಾದರೆ ನನ್ನನ್ನು ಪೂರ್ತಿಯಾಗಿ ನಂಬು, ಶುದ್ಧ ಮನಸ್ಸಿನಿಂದ ಒಂದು ಮಗು ತಾಯಿಯನ್ನು ಅಪ್ಪಿದಂತೆ, ಆಗ ಮಾತ್ರ ನಾನು ನಿನಗೆ ಸಿಗಲು ಸಾಧ್ಯ ಅಂತ ಹೇಳ್ತಾನೆ. ಪ್ರಿಯ ಕೆಡುಗರೆ, ಗರ್ವ ಮೋಹಗಳಿಲ್ಲದ ಸಹವಾಸ ದೋಷಗಳನ್ನು ಗೆದ್ದು ಸದಾ ಆಧ್ಯಾತ್ಮದಲ್ಲಿ ನಿರತರಾದ, ಕಾಮನೆಗಳನ್ನು ತ್ಯಜಿಸಿದ, ಸುಖ ದುಃಖ ಎಂಬ ದ್ವಂದ್ವದಿಂದ ಮುಕ್ತರಾದ, ದಿಗ್ಭ್ರಮೆಗೊಳ್ಳದವರು ಈ ಶಾಶ್ವತ ತಾಣವನ್ನು ಹೊಂದುತ್ತಾರೆ ಅಂತ ಅಲ್ವೇ ಪ್ರಿಯ ಕೆಳುಗರೆ, ನೀವೇನಂತೀರಾ? ಇದುವರೆಗೆ ಒಳ್ಳೆಯವರಿಗೆ ಕಷ್ಟಗಳು ಏಕೆ ಕಥೆಯನ್ನು ಕೇಳಿದಿರಿ.